Ladies and gentleman, November ಕ್ರಾಂತಿ ಅದರ ಸಸ್ಪೆನ್ಸ್ ಏನು ಅಂತ, DK Shivakumar ಮುಖ್ಯಮಂತ್ರಿ ಆಗ್ಬಿಡ್ತಾರಾ ಅಂತ, ಅಥವಾ DK Shivakumar ಮುಖ್ಯಮಂತ್ರಿ ಆಗಲಿಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಯಾವುದೇ ಕಾರಣಕ್ಕೂ ಬಿಡೋದೇ ಇಲ್ವಾ ಅಂತ, ಸಿ ಎಂ ಸಿದ್ದರಾಮಯ್ಯನವರು ಬದ್ದವೈರಿ ಎಚ್ ಡಿ ಕುಮಾರಸ್ವಾಮಿ ಅವರ ಜೊತೆ ಸೇರಿಕೊಂಡು ಡಿಕೆ ಅವ್ರನ್ನ ಕೆಡಗಲಿಕ್ಕೆ ಖೆಡ್ಡ ತೋಡ್ತಿದ್ದಾರಾ ಅಂತ. ಎಸ್ ವೀಕ್ಷಕರೇ, ಇದು ಎಕ್ಸ್ಕ್ಲೂಸಿವ್ ಸ್ಟೋರಿ. ಡಿಕೆಗೆ ಹೆಚ್ಡಿಕೆ ಅಡ್ಡಗಾಲು. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, DK Shivakumar ಮತ್ತೆ ದಿಲ್ಲಿ ಫ್ಲೈಟ್ ಅನ್ನು ಹತ್ತಿದ್ದಾರೆ. ಹಲವಾರು ಕಾರಣಗಳಿರುತ್ತೆ, ಅಧಿಕಾರ ಹಸ್ತಾಂತರ ಒಂದೇ ಅಂತಲ್ಲ. ಬಿಹಾರದಲ್ಲಿ ಚುನಾವಣೆಯ ಎರಡನೇ ಹಂತ ನಾಳೆ ಮತದಾನ ಇದೆ. ಅದಕ್ಕೆ ಪೂರಕವಾದ ಸಂಪನ್ಮೂಲಗಳ ವ್ಯವಸ್ಥೆನೂ ಮಾಡಬೇಕಾಗಿರುತ್ತೆ. ಈ ಕಾಂಗ್ರೆಸ್ನಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಏನಾದರೂ ಸಂಪನ್ಮೂಲ ಬೇಕಂದ್ರೆ ಫಸ್ಟ್ ನೆನಪಾಗೋದೇ DK Shivakumar ಅಂತ ಒಬ್ರು ಫ್ರೆಂಡ್ ಎಲ್ರಿಗೂ ಇರ್ತಾರೆ. ಯಾರಿಗಾದ್ರೂ ಏನಾದರೂ ಅರ್ಜೆಂಟ್ ಇದೆ ಅಂದ್ರೆ ಯಾರಿಗಾರು ಒಬ್ರಿಗೆ ಕಾಲ್ ಮಾಡ್ತಾರಲ್ಲ, ಆ ಥರದ ಆಪ್ತ ಮಿತ್ರ ಕಾಂಗ್ರೆಸ್ಗೆ ಯಾರಿದ್ದಾರೆ, ಆರ್ಥಿಕ ಮಿತ್ರ ಕಾಂಗ್ರೆಸ್ಗೆ ಯಾರಿದ್ದಾರೆ, ಬೌದ್ಧಿಕ ಮಿತ್ರ ಕಾಂಗ್ರೆಸ್ಗೆ ಯಾರಿದ್ದಾರೆ, ಸೈದ್ಧಾಂತಿಕ ಮಿತ್ರ ಅನ್ನೋದನ್ನು ಒಂದು ಹೊರತುಪಡಿಸಿ ಬೇರೆ ಎಲ್ಲ ರೀತಿಯ ಸ್ನೇಹಿತರ ಒಂದು ಕೋಟಾವನ್ನ DK Shivakumar ಒಬ್ಬರೇ ಕಾಂಗ್ರೆಸ್ಗೆ ಭರ್ತಿ ಮಾಡ್ತಾರೆ. ಅಂತಹ DK Shivakumar ನಿನ್ನೆ ದಿಲ್ಲಿ ಫ್ಲೈಟನ್ನು ಹತ್ತಿದ್ದಾರೆ. ಏನಿದೆ ಸ್ಟ್ರಾಟರ್ಜಿ ಹಾಗಾದ್ರೆ? ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಡಿ ಕೆ ಮಹಾದಾಸೆಗೆ ಅಡ್ಗಾಲ್ ಹಾಕ್ತಿರೋರು ಯಾರು? ಅವರು ಬಿ ಜೆ ಪಿಯಲ್ಲಿದ್ದಾರಾ, ಕಾಂಗ್ರೆಸ್ನಲ್ಲಿದ್ದಾರಾ, ಜನತಾದಳದಲ್ಲಿದ್ದಾರಾ, ಅಥವಾ ಮೂರು ಪಕ್ಷದಲ್ಲಿದ್ದಾರಾ? ಯಾವ ಕಡೆ ನೋಡಿದ್ರೂ DK Shivakumar ಅವರಿಗೆ ಆಯಿತು ಇವರು ಮುಖ್ಯಮಂತ್ರಿ ಆಗಲಿ ಅನ್ನುವಂತಹ ಸಾಫ್ಟ್ ಕಾರ್ನರ್ ಹೊಂದಿರುವಂತಹ ನಾಯಕರು DK Shivakumar ಅವ್ರಿಗೆ ಸಿಗ್ತಾನೆ ಇಲ್ಲ. ಈ ಕಡೆ ಎಚ್ ಡಿ ಕುಮಾರಸ್ವಾಮಿ ಬೆಂಕಿಯನ್ನು ಉಗುಳ್ತಾರೆ, ಕೆಂಡದಂಗೆ ಮಾತನಾಡ್ತಾರೆ, ಬಾಯಿ ಬಿಟ್ರೆ DK Shivakumar ಭಸ್ಮ ಆಗ್ತಾರೇನೋ ಅನ್ನೋ ಥರದ ಒಂದು ಸಿಟ್ಟನ್ನ DK Shivakumar ವಿರುದ್ಧ ಎಚ್ ಡಿ ಕುಮಾರಸ್ವಾಮಿ ಅವರು ತೋರಿಸ್ತಾ ಇದ್ದಾರೆ.
ಮತ್ತೊಂದು ಕಡೆ ಬಿಜೆಪಿ ಕಾದು ನೋಡುವ ತಂತ್ರಕ್ಕೆ ಶರಣಾಗಿದೆ. DK Shivakumar ಬಿಜೆಪಿಗೆ ಬಂದರೆ ಒಂದು ಲೆಕ್ಕ, DK Shivakumar ಕಾಂಗ್ರೆಸ್ನಲ್ಲೇ ಉಳಿದ್ರೆ ಮತ್ತೊಂದು ಲೆಕ್ಕ. ಈ ಕಡೆ ಕಾಂಗ್ರೆಸ್ನಲ್ಲಿ DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಘಂಟಾಘೋಷವಾಗಿ ಹೇಳುವಂಥ ನಾಯಕರು ಎಷ್ಟು ಜನ ಸಿಗ್ತಾರೆ, ಶಾಸಕರು ಎಷ್ಟು ಜನ ಸಿಗ್ತಾರೆ? ಅದೇ ಬೆರಳೆಣಿಕೆ ಒಂದು ಎಂಟತ್ತು ಜನ. ಅದನ್ನ ಬಿಟ್ಟು ಯಾರೂ ಬಹಿರಂಗವಾಗಿ ಮಾತನಾಡಲಿಕ್ಕೆ ತಯಾರಿಲ್ಲ, ಯಾರೂ ಬಹಿರಂಗವಾಗಿ ಬಾಯಿ ಬಿಡ್ತಾ ಇಲ್ಲ. ಅತಿ ಹೆಚ್ಚು ಸಹಾಯವನ್ನ DK Shivakumar ಅವರಿಂದ ಪಡೆದಂಥವರು ಕೂಡ DK Shivakumar ಅವರ ಪರವಾಗಿ ನಿರ್ಣಾಯಕ ಘಟ್ಟದಲ್ಲಿ ನಿಲ್ಲಕ್ಕೆ ತಯಾರಿಲ್ಲ. ಕಾರಣಗಳು ಹಲವಾರು. ಆಮೇಲೆ DK Shivakumar ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗ್ಬೇಕಂತ ವಿರೋಧಿಸ್ತಾ ಇರೋರು ಇದಾರಲ್ಲ, ಅವ್ರು ಘಂಟಾಘೋಷವಾಗಿ ಮಾತನಾಡ್ತಾ ಇದ್ದಾರೆ. ಅವಕಾಶ ಸಿಕ್ಕಾಗಲೆಲ್ಲ ಬಾಯಿ ಬಿಡ್ತಾ ಇದ್ದಾರೆ, ಅವಕಾಶ ಸಿಕ್ಕಾಗಲೆಲ್ಲ ಅವರ ಅಹವಾಲನ್ನು ಹೇಳ್ತಾ ಇದ್ದಾರೆ, ದೂರುಗಳ ಸರಮಾಲೆಗಳನ್ನು ಕೊಟ್ಟಿದ್ದಾರೆ, ಚಾರ್ಜ್ ಶೀಟ್ ಪಟ್ಟಿಯನ್ನು ರೆಡಿ ಮಾಡಿ ಕೊಟ್ಟಿದ್ದಾರೆ ಡಿ ಕೆ ವಿರುದ್ಧ. ಇಂಥ ಸಂದಿಗ್ಧತೆಯಲ್ಲಿ ಸಿಲುಕಿರುವಂಥ ಡಿ ಕೆ ಶಿವಕುಮಾರ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಅಡ್ಗಾಲ ಹಾಕ್ತಾ ಇದ್ದಾರೆ. ಇದೆಲ್ಲವನ್ನ ಚಕ್ರವ್ಯೂಹನ ಭೇದಿಸ್ಲಿಕ್ಕೆ DK Shivakumar ರೆಡಿ ಇದ್ದಾರೆ. ಆದರೆ ಎಚ್ ಡಿ ಕೆ ಹಾಕ್ತಿರುವಂಥ ಅಡ್ಡಗಾಲನ್ನ ದಾಟಲಿಕ್ಕೆ DK Shivakumar ಅವರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಕಾರಣ ಏನು ಅಂದ್ರೆ, ಎಚ್ ಡಿ ಕುಮಾರಸ್ವಾಮಿಯವರ ಬದ್ಧವೈರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಎಚ್ ಡಿ ಕುಮಾರಸ್ವಾಮಿಯವರ ಮತ್ತು DK Shivakumar ಅವರ ಸಮಾನ ದೂರದಲ್ಲಿರುವಂತಹ ಸಿದ್ದರಾಮಯ್ಯನವರು. ಎಚ್ ಡಿ ಕುಮಾರಸ್ವಾಮಿಯವರ ಅಜೆಂಡಾ, ಸಿದ್ದರಾಮಯ್ಯನವರ ಅಜೆಂಡಾ ಎರಡೂ ಒಂದೇ. ಅದೇನು ಅಂದರೆ DK Shivakumar ಮುಖ್ಯಮಂತ್ರಿ ಆಗಬಾರದು ಅನ್ನುವಂಥದ್ದು. ಈ ಅಜೆಂಡಾವನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಇವರಿಬ್ರು ಒಪ್ಪಂದ ಅನ್ನೋ ರೀತಿ, ಅಂತರಂಗ ಒಪ್ಪಂದನೋ ಬಹಿರಂಗ ಒಪ್ಪಂದನೋ ಅಥವಾ ಅಂಡರ್ಸ್ಟುಡ್ ಅಂತ ಹೇಳ್ತಾರಲ್ಲ ಆ ರೀತಿಯ ಒಪ್ಪಂದನೋ ಗೊತ್ತಿಲ್ಲ, ಇಬ್ಬರು ಸೇರಿ ಡಿ ಕೆ ಶಿವಕುಮಾರ್ಗೆ ಈಗ ಖೆಡ್ಡ ತೋಡ್ತಾ ಇದ್ದಾರೆ. ಇನ್ನೂ ಹೇಳ್ಬೇಕಂದ್ರೆ ಕನಕಪುರ ಬಂಡೆಗೆ ಡೈನಮೈಟ್ ರೆಡಿ ಮಾಡ್ತಾ ಇದ್ದಾರೆ. ಈ ಡೈನಮೈಟ್ನಲ್ಲಿ DK Shivakumar ಯಾವ ರೀತಿ ಪುಟಿದೆದ್ದು ಬರ್ತಾರೆ, ಹೈಕಮಾಂಡ್ನ ಒಲವನ್ನು ಯಾವ ರೀತಿ ಗಳಿಸ್ತಾರೆ, ಯಾವ ರೀತಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಸದ್ಯದ ಕುತೂಹಲ. ವೀಕ್ಷಕರೇ, DK Shivakumar ದಿಲ್ಲಿಯಲ್ಲಿದ್ದಾರೆ. ದಿಲ್ಲಿಯಲ್ಲಿ ಹಲವಾರು ರಾಜಕೀಯ ತಂತ್ರಗಳನ್ನ ಹೆಣಿತಾ ಇದ್ದಾರೆ. ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವಂಥ ಕಠಿಣವಾದಂಥ, ಕಠೋರವಾದಂಥ, ನಿರ್ದಿಷ್ಟವಾದಂಥ ಗುರಿಯನ್ನು ಇಟ್ಕೊಂಡು ಹೋಗಿದ್ದಾರೆ. ಯಾವ ರೀತಿಯ ಬೆಲೆಯನ್ನು ತೆತ್ತಾದರೂ ಮುಖ್ಯಮಂತ್ರಿ ಆಗಲಿಕ್ಕೆ ಸಿದ್ಧ ಅನ್ನುವಂತಹ ಮೆಸೇಜನ್ನು ಹೈಕಮಾಂಡ್ಗೆ ಕೊಡ್ತಾ ಇದ್ದಾರೆ. ಶಾಸಕರ ಬಲದ ಕೊರತೆ ಅನ್ನೋದನ್ನು ಒಂದು ಹೊರತುಪಡಿಸಿದ್ರೆ DK Shivakumar ಅವರಿಗೆ ಬೇರೆ ಯಾವುದೇ ಕೊರತೆ ಇಲ್ಲ. ಶಾಸಕರ ಬಲ ವರ್ಸಸ್ ದೈವ ಬಲ ಅನ್ನುವಂತಹ ವಾತಾವರಣ ಈಗ ಮುಖ್ಯಮಂತ್ರಿ ಬದಲಾವಣೆ ಈ ಕಾಲಘಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಎಲ್ಲ ದೇವಸ್ಥಾನಗಳಿಗೆ ಟೆಂಪಲ್ ರನ್ ಮಾಡಿದ್ದಾರೆ DK Shivakumar. ದೇವರ ದರ್ಶನವನ್ನು ಪಡೆದಿದ್ದಾರೆ. ಅಲ್ಲಿಯೂ ಕೂಡ ತಮ್ಮ ಅಂತರಂಗದ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಪ್ರಾರ್ಥನೆ ವಿಫಲ ಆಗ್ಬೋದು, ಆದರೆ ಪ್ರಯತ್ನ ವಿಫಲ ಆಗಲ್ಲ ಅಂತ ಹೇಳಿ DK Shivakumar ಯಾಕೆ ಪದೇ ಪದೇ ಹೇಳ್ತಾರೆ. ಅದೇ ರೀತಿ DK Shivakumar ಪ್ರಯತ್ನ ಪಡ್ತಾ ಇದ್ದಾರೆ ಮುಖ್ಯಮಂತ್ರಿ ಗಾದಿಯನ್ನು ಪಡೀಲಿಕ್ಕೆ. ಆದರೆ ಅದನ್ನು ತಪ್ಪಿಸ್ಲಿಕ್ಕೆ ಏನು ಇವರು ಓಡಾಡ್ತಾ ಇದ್ದಾರಲ್ಲ, ಮುಖ್ಯಮಂತ್ರಿ ಗಾದಿಯನ್ನು ತಪ್ಪಿಸ್ಲಿಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಸಿಡಿದೆದ್ದಿದ್ದಾರೆ. ಅವರಿಗೆ ಬೆಂಬಲವಾಗಿ ಸಿ ಎಂ ಸಿದ್ದರಾಮಯ್ಯನವರು ಅದಕ್ಕೆ ಪೂರಕವಾದಂಥ ಕೆಲಸಗಳನ್ನು ಏನು ಮಾಡ್ತಾ ಇದ್ದಾರೆ, ಹೊಂದಾಣಿಕೆಯಿಂದ ಮಾಡ್ತಾ ಇದ್ದಾರೋ ಅಥವಾ ವೈರಿಯ ವೈರಿ ಸ್ನೇಹಿತ ಅನ್ನುವ ಮನದಟ್ಟಿಟ್ಕೊಂಡು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. DK Shivakumar ಅವರ ಹಲವಾರು ಅವಾಂತರಗಳನ್ನ, ಹಲವಾರು ಅಕ್ರಮಗಳನ್ನ, ಭ್ರಷ್ಟಾಚಾರ ಪ್ರಕರಣಗಳನ್ನ ಹೆಕ್ಕಿ ತೆಗೆದಿರುವಂಥ ಮುಖ್ಯಮಂತ್ರಿ ಕಡೆಯವರು ಆ ಎಲ್ಲ ವಿಚಾರಗಳನ್ನ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮುಟ್ಟಿಸಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆ ಎಲ್ಲ ವಿಚಾರಗಳನ್ನ ನ್ಯಾಯಾಲಯ ಅಥವಾ ಕಾನೂನಿನ ಸುಪರ್ದಿಗೆ ತರಲಿಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಒಂದೇಳೆ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿ ಪದವಿಯನ್ನು ಬಿಟ್ಕೊಡಿ ಅಂತ ಸಿದ್ದರಾಮಯ್ಯನವರಿಗೆ ಸೂಚಿಸಿದ್ರೆ ಅಲ್ಲಿ ಶುರುವಾಗುತ್ತೆ ನಿಜವಾದ ಹೋರಾಟ. ಕಾನೂನಿನ ಸಂಕೋಲೆಗಳಿಂದ DK Shivakumar ಬಚಾವ್ ಆಗಬಾರ್ದು ಅನ್ನುವಂಥ ತೀರ್ಮಾನಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದಿದ್ದಾರಂತೆ. ಹಾಗಾಗಿ ಡಿ ಕೆ ವಿರುದ್ಧ ಇರುವ ದಾಖಲೆಗಳನ್ನೆಲ್ಲ ಕ್ರೋಢೀಕರಿಸ್ತಾ ಇದ್ದಾರೆ. ಅವೆಲ್ಲವನ್ನ ನ್ಯಾಯಾಲಯದ ಗಮನಕ್ಕೆ ತರ್ತಾರೆ. ಈಗ ಆಲ್ರೆಡಿ ಇರುವಂತಹ ಭ್ರಷ್ಟಾಚಾರ ಪ್ರಕರಣದಲ್ಲಿ ಸಿ ಬಿ ಐ ತನಿಖೆಗೆ ಇರುವಂತಹ ಇನ್ನೇನು ಎರಡು ಮೂರು ದಿನದಲ್ಲಿ ಕೋರ್ಟ್ ಎದುರಿಗೆ ಬರುತ್ತೆ. ಅದರಲ್ಲೂ ಕೂಡ ಡಿ ಕೆಗೆ ಹಿನ್ನಡೆ ಮಾಡುವಂತಹ ತಂತ್ರಕ್ಕೆ ಈ ತಂಡ ಕೈ ಹಾಕಿದೆ ಅನ್ನುವಂಥ ಮಾತುಗಳಿದೆ. ಈ ಎಲ್ಲ ತಂತ್ರಗಳನ್ನ, ಎಲ್ಲ ಕುತಂತ್ರಗಳನ್ನ ಗೆದ್ದು ಚಕ್ರವ್ಯೂಹವನ್ನ ಭೇದಿಸಿ DK Shivakumar ಮುಖ್ಯಮಂತ್ರಿ ಆಗ್ತಾರಾ ಕಾದು ನೋಡಬೇಕಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.